ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ಅಧಿಕಾರ ಅನ್ನೋದಿದೆ ನೋಡಿ, ಇದು ಒಂಥರ ಅಮಲಿದ್ದ ಹಾಗೆ, ಯಾರನ್ನು ಬೇಕಾದರೂ ಕೆಡಿಸುತ್ತೆ, ಹಾಗೆ ಯಾರಲ್ಲಿ ಬೇಕಾದರೂ ಆಸೆ ಹುಟ್ಟೋದಕ್ಕೆ ಕಾರಣ ಆಗುತ್ತೆ. ಅದರಲ್ಲೂ ಅಧಿಕಾರಕ್ಕಾಗಿಯೇ ಯಾವುದರ ವಿರುದ್ಧವಾದರೂ ಒಂದಾಗಿ ಪ್ರತಿಭಟನೆಗಳನ್ನ, ಗಲಭೆಗಳನ್ನ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅವರು ಆ ನಂತರ ಅದೇ ಅಧಿಕಾರಕ್ಕಾಗಿ ಬಡದಾಡ್ಕೊಂಡು ಸಾಯ್ತಾರೆ. ಅಂಥ ಉದಾಹರಣೆಗಳು ನಮ್ಮ ಮುಂದೆ ಸಾಕಷ್ಟಿವೆ. ಈಗ ಉದಾಹರಣೆಗೆ ಪಾಕಿಸ್ತಾನ, ಬಾಂಗ್ಲಾದೇಶಗಳನ್ನು ತಗೊಳ್ಳಿ. ಅಧಿಕಾರ ಬೇಕು, ಆಡಳಿತ ನಮ್ಮ ಕೈಯಲ್ಲಿರಬೇಕು ಅಂತ ಮುಸ್ಲಿಂ ಲೀಗ್ ಭಾರತದಿಂದ ಪಾಕಿಸ್ತಾನವನ್ನು ಪ್ರತ್ಯೇಕ ಮಾಡಬೇಕು ಅಂದ್ಕೋತು. ಆದರೆ ಹಾಗೆ ಪ್ರತ್ಯೇಕಗೊಂಡು ಪೂರ್ವ ಪಶ್ಚಿಮ ಪಾಕಿಸ್ತಾನ ಅಂತ ಹುಟ್ಕೊಂಡು ದೇಶಗಳಿಗೇನಾದವು, ಕೆಲವೇ ವರ್ಷಗಳಲ್ಲಿ ಮತ್ತೆ ಕಿತ್ತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವು, ಮತ್ತೆ ಇಬ್ಬಾಗ ಆದವು. ಹೋಗ್ಲಿ, ಅಧಿಕಾರ ಬೇಕು ಅಂತ ದೇಶ ಒಡೆದ ನಾಯಕರಾದರೂ ಏನಾದರೂ, ಮತದ ಆಧಾರದ ಮೇಲೆ ಹುಟ್ಟಿದ ದೇಶ ಇವತ್ತಿಗೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪಾಕಿಸ್ತಾನ ಹುಟ್ಟಿದ ದಿನದಿಂದ ಇವತ್ತಿನವರೆಗೆ ಅಲ್ಲಿನ ಯಾವ ಸರ್ಕಾರನೂ 5 ವರ್ಷಗಳ ಆಡಳಿತವನ್ನು ಪೂರ್ಣಗೊಳಿಸಿಲ್ಲ. ಯಾಕೆ ಅಂದ್ರೆ ಅದರ ಜನನದಲ್ಲೇ ಸಮಸ್ಯೆ ಇದೆ, ಅಲ್ಲಿ ಅಧಿಕಾರದ ಲಾಲಸೆ ಇದೆ. ಇಲ್ಲಿ ಇಷ್ಟೆಲ್ಲ ಪೀಠಿಗೆ ಯಾಕಪ್ಪ ಅಂದ್ರೆ, ಮೊನ್ನೆ ತಾನೇ ಗಲಾಟೆಗಳನ್ನು ಮಾಡಿಕೊಂಡು ಗೋಲಿಬಾರ್ ಮಾಡಿಸ್ಕೊಂಡು ನೂರಾರು ಜನರ ಸಾವಿಗೆ ಕಾರಣವಾಗಿ ಕಡೆಗೆ ಅಲ್ಲಿನ ಪ್ರಧಾನಿಯನ್ನಲ್ಲಿಂದ ಓಡಿಸಿ ಆಕೆಯ ಮನೆಗೆ ನುಗ್ಗಿ ಒಳ ಉಡುಪುಗಳನ್ನು ಬಿಡದೆ ದೋಚಿದ ತುಂಬ ಒಬಿಡಿಯಂಟ್ ವಿದ್ಯಾರ್ಥಿಗಳ ದೇಶ ಇದೆಯಲ್ಲ ಬಾಂಗ್ಲಾದೇಶ, ಅಲ್ಲಿ ಮತ್ತೆ ಪ್ರತಿಭಟನೆಗಳು ಆರಂಭ ಆಗಿವೆ. ಈಗ ಆ ವಿದ್ಯಾರ್ಥಿಗಳ ನಾಯಕ, 80 ವರ್ಷದ ಯುವಕ, ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಆರ್ಥಿಕ ತಜ್ಞ ಮೊಹಮ್ಮದ್ ಯೂನಿಸ್ ಆಡಳಿತ ನಮಗೆ ಬೇಡ, ಚುನಾವಣೆಗಳನ್ನು ಮಾಡಿ ಯಾವುದೇ ಸರ್ಕಾರ ಬೇಕಾದರೂ ಆರಿಸಿ ಬರಲಿ, ಆದರೆ ಚುನಾಯಿತ ಸರ್ಕಾರ ನಮ್ಮನ್ನು ಆಳಲಿ ಅಂತ ಮತ್ತಲ್ಲಿ ಪ್ರತಿಭಟನೆಗಳು ಆರಂಭ ಆಗಿವೆ. ಮಂಗಳವಾರ ಸಾವಿರಾರು ಮಂದಿ ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ. ಅಫ್ಕೋರ್ಸ್ ಆ ಪ್ರತಿಭಟನೆಯ ಹಿಂದಿರೋದು ಅಲ್ಲಿನ ಪ್ರಮುಖ ಪ್ರತಿಪಕ್ಷವಾಗಿದ್ದ BNP ಅಂದ್ರೆ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ. ಹಾಗಾದ್ರೆ ಹಸೀನಾ ವಿರುದ್ಧ ಪ್ರತಿಭಟನೆಗಳಲ್ಲಿ ತುಂಬಾ ಆಕ್ಟಿವ್ ಆಗಿ ಪಾಲ್ಗೊಂಡಿದ್ದ, ವಿದ್ಯಾರ್ಥಿಗಳ ಹೆಸರಿನ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದ BNP ಈಗ ಹಂಗಾಮಿ ಪ್ರಧಾನಿ ಯೂನಸ್ ಆಳ್ವಿಕೆ ವಿರುದ್ಧ ಯಾಕೆ ಪ್ರತಿಭಟನೆ ಮಾಡ್ತಾ ಇದೆ? ಏನಾಗ್ತಾ ಇದೆ ಬಾಂಗ್ಲಾದೇಶದಲ್ಲಿ? ಅಲ್ಲಿನ ಖಲೀದಾ ಜಿಯಾ ಪಕ್ಷದ ಭಯ ಆದ್ರೂ ಏನು? ಬನ್ನಿ ನೋಡೋಣ. ಅದಕ್ಕೂ ಮೊದಲು ನಿಮಗೊಂದು ಸಣ್ಣ ಪ್ರಶ್ನೆ ಇದೆ. 2023ರ ಸೆಪ್ಟೆಂಬರ್ ಅಲ್ಲಿ ಭಾರತ ಯಶಸ್ವಿಯಾಗಿ ಉಡಾವಣೆ ಮಾಡಿದ ಉಪಗ್ರಹ ಯಾವುದು? ಉತ್ತರ ಮಂಗಳಯಾನ 2, ಚಂದ್ರಯಾನ 3, ಆದಿತ್ಯ L1, NavIC 2. ಸರಿಯಾದ ಉತ್ತರನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈಗ ಬಾಂಗ್ಲಾದ ವಿಷಯಕ್ಕೆ ಬಂದ್ಬಿಡೋಣ. ಗೆಳೆಯರೆ, ಬಾಂಗ್ಲಾದೇಶದಲ್ಲಿ ಏನೆಲ್ಲ ಆಯಿತು ಅನ್ನೋದು ನಿಮಗೆ ಗೊತ್ತೇ ಇದೆ. ಅದನ್ನು ಮತ್ತೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ಇದಾಗಿ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಹಾಗಾಗಿ ಅದು ಯಾವುದನ್ನು ಕೂಡ ನೀವು ಮರ್ತಿರೋದಕ್ಕೆ ಸಾಧ್ಯ ಇಲ್ಲ. ಕಳೆದ ಆಗಸ್ಟ್ 5ನೇ ತಾರೀಕು ಶೇಖ್ ಹಸೀನಾ ಬಾಂಗ್ಲಾದೇಶದಿಂದ ಭಾರತಕ್ಕೆ ಓಡಿ ಬಂದ ನಂತರ ಅಲ್ಲಿ ಹಂಗಾಮಿ ಸರ್ಕಾರ ರಚನೆ ಆಯಿತು. ಅಮೆರಿಕದ ಕೈಗೊಂಬೆ ನೋಬಲ್ ಯೂನಸ್ ಅನ್ನೋ 84 ವರ್ಷದ ವೃದ್ಧ ಯುವಕನನ್ನ ಅಲ್ಲಿನ ಉಸ್ತುವಾರಿ ಸರ್ಕಾರದ ಮುಖ್ಯಸ್ಥನನ್ನಾಗಿ ಮಾಡಿದಾಗಲೇ ಈ ಪ್ರತಿಭಟನೆಗಳ ಹಿಂದೆ ಅಮೆರಿಕ ಹಾಗೂ ಪಾಕಿಸ್ತಾನಗಳ ಕೈವಾಡ ಇದೆ ಅನ್ನೋದು ಸ್ಪಷ್ಟವಾಯಿತು. ಅಧಿಕಾರ ಸ್ವೀಕರಿಸಿದ ಯೂನಸ್ ಜಮಾತೆ ಇಸ್ಲಾಮಿ ಹಾಗೂ BNP ಪಕ್ಷದ ನಾಯಕರ ಜೊತೆಗೆ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ವಿದ್ಯಾರ್ಥಿ ಸಂಘಟನೆಗಳ ಮುಖಂಡರನ್ನು ಕೂಡ ಸೇರಿಸಿಕೊಂಡು ಒಂದು ಕ್ಯಾಬಿನೆಟ್ ಅನ್ನು ರಚಿಸಿ ಆಡಳಿತವನ್ನು ಕೈಗೆತ್ತಿಕೊಂಡಿದ್ದು ಆಯಿತು. ಅದೆಲ್ಲ ಆಗಿ ಇನ್ನೂ ತಿಂಗಳು ಕಳೆಯೋ ಮೊದಲೇ ಅಲ್ಲಿ ಬಾಂಗ್ಲಾದೇಶದ ನ್ಯಾಷನಲಿಸ್ಟ್ ಪಾರ್ಟಿ ನಮಗೆ ಮಧ್ಯಂತರ ಸರ್ಕಾರ ಬೇಡ, ಚುನಾವಣೆಗಳನ್ನು ಮಾಡಿ ಇನ್ನು 3 ತಿಂಗಳಲ್ಲಿ ಬಾಂಗ್ಲಾದೇಶದಲ್ಲಿ ಚುನಾವಣೆಗಳು ನಡೀಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಶುರು ಮಾಡಿದೆ. ಅದಕ್ಕಾಗಿ ಸಾವಿರಾರು ಮಂದಿ ಬೀದಿಗಿಳಿದು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಹಂಗಾಮಿ ಯೂನಸ್ ಆದಷ್ಟು ಬೇಗ ಚುನಾವಣೆಗಳನ್ನು ಮಾಡೋ ಮಾತಾಡಿದ್ರು. ಆದರೆ ಅಧಿಕಾರ ಮತ್ತು ಕುರ್ಚಿ ಇದರ ವ್ಯಾಮೋಹ ಯಾರನ್ನು ಬಿಡುತ್ತೆ ಹೇಳಿ? ಅದಕ್ಕೆ ವಯಸ್ಸು ಅನ್ನೋದು ಅಡ್ಡಿ ಕೂಡ ಆಗೋದಿಲ್ಲ. ಇಲ್ಲಿ ಕೂಡ ಯೂನಸ್ ಚುನಾವಣೆಗಳು ಯಾವಾಗ ಆಗತ್ವೆ ಅನ್ನೋ ಬಗ್ಗೆ ಯಾವ ಖಚಿತ ಮಾಹಿತಿಯನ್ನು ಹೊರಗೆ ಹಾಕಲಿಲ್ಲ. ಆತ ಚುನಾವಣೆ ಹಾಗೂ ಆರ್ಥಿಕ ಸುಧಾರಣೆಗಳನ್ನ ದೇಶದಲ್ಲಿ ತುರ್ತಾಗಿ ತಗೊಂಡು ಬರಬೇಕಾಗಿದೆ, ಹಸೀನಾ ಮಾಡಿದ ಕೊಳಕನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾ ಒಂದಷ್ಟು ಸುಧಾರಣೆಗಳ ಬಗ್ಗೆ ಮಾತಾಡತೊಡಗಿದ ಕೂಡಲೇ ಅಲ್ಲಿನ ಒಂದಷ್ಟು ಮಾಧ್ಯಮಗಳ ಸಂಪಾದಕರು ಯೂನಸ್ಗೆ ಜೈ ಅನ್ನೋದಕ್ಕೆ ಶುರು ಮಾಡಿದರು. ಅದರ ಜೊತೆಗೆ ಅಲ್ಲಿ ವಿದ್ಯಾರ್ಥಿಗಳು ಅಂತ ಕರೆಸ್ಕೊಂಡ ಪ್ರತಿಭಟನಾಕಾರರಿದ್ರಲ್ಲ, ಅವರು ಬೀದಿಗಿಳಿದು ಅಲ್ಲಿನ ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರ ಮೇಲೆ ಹಲ್ಲೆಗಳಿಗೆ, ದೌರ್ಜನ್ಯಗಳಿಗೆ ಮುಂದಾಗತೊಡಗಿದ್ರು. ಇಸ್ಲಾಮಿಕ್ ಲಾನ ಹೇರೋ ಪ್ರಯತ್ನಗಳಲ್ಲಿ ನಡೆದ್ವು. ಬಾಂಗ್ಲಾದ ಬೀದಿಗಳಲ್ಲಿ ಹಿಜಾಬ್ ಧರಿಸದೆ ಓಡಾಡ್ತಾ ಇದ್ದ ಹೆಣ್ಣು ಮಕ್ಕಳ ಮೇಲೆ ಭಯಾನಕ ಹಲ್ಲೆಗಳು ನಡೆದ ವಿಡಿಯೋಗಳು ಹೊರಬರ್ತಾ ಇವೆ. ಅವುಗಳನ್ನು ನೋಡಿದರೆ ಬಾಂಗ್ಲಾದೇಶ ಕೂಡ ತಾಲಿಬಾನ್ ಆಳ್ವಿಕೆಯಲ್ಲಿದೆಯಾ ಅನ್ನೋ ಅನುಮಾನಗಳು ಮೂಡುತ್ತವೆ. ಅಷ್ಟು ಭಯಾನಕ ವಿಡಿಯೋಗಳಲ್ಲಿಂದ ಬರ್ತಾ ಇವೆ. ಅದನ್ನು ನೋಡಿ 84 ವರ್ಷದ ನೊಬೆಲ್ ಖುಷಿಯಾಗಿ ಕೆನೆಯೋದಕ್ಕೆ ಶುರು ಮಾಡ್ತಲ್ಲ, ಅದು ಅಲ್ಲಿನ ಜಮಾತ್ ಇ ಇಸ್ಲಾಮಿ ನಾಯಕರ ಖುಷಿಗೆ ಕೂಡ ಕಾರಣವಾಗ್ತಾ ಹೋಯಿತು. ಅವರಿಗೂ ಬೇಕಿರೋದು ಕಟ್ಟರ್ ಇಸ್ಲಾಮೇ ತಾನೆ. ಹೀಗಾಗಿ ಅವರು ಇನ್ನಷ್ಟು ದಿನಗಳ ಕಾಲ ಈ ಹಂಗಾಮಿ ಯೂನಸ್ ಅಧಿಕಾರದಲ್ಲಿ ಮುಂದುವರಿಲಿ ಅನ್ನೋದಕ್ಕೆ ಶುರು ಮಾಡಿದರು. ಅಲ್ಲಿ ಯೂನಸ್ಗೆ ಇನ್ನೂ 2 ವರ್ಷಗಳ ಕಾಲ ಅಧಿಕಾರವನ್ನು ಬಿಡೋದಕ್ಕೆ ಇಷ್ಟ ಇಲ್ಲ ಅನ್ನೋ ಸುಳಿವು ಮತ್ತು ಸೂಚನೆಗಳು ಸಿಗ್ತಾ ಇದ್ದಂತೆ ಎಚ್ಚೆತ್ಕೊಳ್ತಾ ಹೋಗಿದ್ದು BNP ಪಕ್ಷ. ಪಾಪ ಕಳೆದ 15 ವರ್ಷಗಳಿಂದ ಅಧಿಕಾರ ಇಲ್ಲದೆ ಅವರೊಂಥರ ಬಸವಳದು ಹೋಗಿದ್ದಾರೆ. ಈ ಬಾರಿಯಲ್ಲಿ ಗಲಭೆಗಳು ನಡೆದು ಹಸೀನಾ ಅಲ್ಲಿಂದ ಓಡ್ ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗದೇ ಇದ್ದಿದ್ರೆ, ಈ 5 ವರ್ಷನೂ ಹಸೀನಾ ಸರ್ಕಾರನೇ ಅಲ್ಲಿ ಇದ್ದು ಬಿಟ್ಟಿದ್ದಿದ್ರೆ BNP ಅನ್ನೋದು ನಾಮಾವಶೇಷ ಆಗಿ ಹೋಗ್ತಾ ಇತ್ತೋ ಏನೋ. ಆದರೆ ಈ ಪ್ರತಿಭಟನೆಗಳು ಅವರಿಗೊಂದು ಪುನರ್ಜನ್ಮವನ್ನು ಕೊಟ್ಟಿವೆ. ಆದರೆ ಅಧಿಕಾರದಿಂದ ಇಷ್ಟು ವರ್ಷ ದೂರ ಇದ್ದವರು ಇನ್ನೂ ದೂರಾನೇ ಉಳಿಬೇಕು ಅಂದರೆ ಅದಕ್ಕವರು ಖಂಡಿತ ಸಿದ್ಧ ಇಲ್ಲ. ಅಲ್ಲಿ ಗಲಾಟೆಗಳು ನಡೆದ್ವಲ್ಲ, ಅದರಲ್ಲಿ BNP ಪಾತ್ರ ತುಂಬ ದೊಡ್ಡದಿತ್ತು. ರಿಸರ್ವೇಷನ್ನ ಕಾರಣಕ್ಕೆ ಶುರುವಾದ ವಿದ್ಯಾರ್ಥಿಗಳ ಸಣ್ಣ ಪ್ರತಿಭಟನೆಗೆ ದೊಡ್ಡ ರೂಪ ಕೊಟ್ಟು ಅದಕ್ಕೆ ಅಮೆರಿಕ ಹಾಗೂ ಪಾಕಿಸ್ತಾನಗಳ ಬೆಂಬಲದ ಜೊತೆಗೆ ಒಳಗಿನ ಭಯೋತ್ಪಾದಕರು ಕೈಜೋಡಿಸೋ ಹಾಗೆ ನೋಡಿಕೊಂಡಿದ್ದು BNP. ಹೀಗೆ ಅವರು ಪ್ರಯತ್ನ ಪಟ್ಟು ಆಡಿದ ಬೇಟೆಯನ್ನ ಈ ಮುದಿಸಿಂಹ ಬಂದು ತಿನ್ನೋದಕ್ಕೆ ಶುರು ಮಾಡಿಬಿಟ್ರೆ ಅವರಾದರೂ ಹೇಗೆ ತಾನೇ ಸಹಿಸಿಕೊಂಡು ಸುಮ್ಮನಿರ್ತಾರೆ. ಹೀಗಾಗಿ ಇನ್ನು ಈ ಯೂನಸ್ ಆಳ್ವಿಕೆ ನಮಗೆ ಸಾಕು, ಬಾಂಗ್ಲಾಗೆ ಚುನಾಯಿತ ಸರ್ಕಾರ ಬೇಕು ಅಂತ BNP ಶುರು ಮಾಡ್ಕೊಂಡಿದೆ.
ಇನ್ನಿಲ್ಲಿ ಇಷ್ಟು ಬೇಗ ಪ್ರತಿಭಟನೆಗಳು ಶುರುವಾಗೋದಕ್ಕಿರೋ ಮತ್ತೊಂದು ಕಾರಣ ಅಂದರೆ, ಯೂನಸ್ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ಅಮೆರಿಕ ಹಾಗೂ ಯೂನಸ್ ನಡುವಿನ ಒಪ್ಪಂದಗಳು ಬಹಿರಂಗ ಆಗ್ತಾ ಇವೆ. ಸೆಂಟ್ರಲ್ ಏಷ್ಯಾದ ಉಸ್ತುವಾರಿಯನ್ನು ನೋಡ್ಕೊಳ್ಳೋದಕ್ಕೆ ಅಮೆರಿಕ ಡೊನಾಲ್ಡ್ ಲೂ ಅನ್ನೋ ವ್ಯಕ್ತಿಯನ್ನು ನೇಮಕ ಮಾಡಿದೆ ಅಲ್ವಾ. ಈ ಡೊನಾಲ್ಡ್ ಲೂ ಯೂನಸ್ ಜೊತೆಗೆ ಒಂದಷ್ಟು ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹಸೀನಾ ಸರ್ಕಾರ ಪತನ ಆದ ನಂತರ ಏನೆಲ್ಲ ಮಾಡಬೇಕು ಅನ್ನೋ ಎಲ್ಲ ಪ್ಲಾನ್ ಕೂಡ ಲೂ ಅವರದ್ದೇ. ಅವರು ಹೇಳಿದ ಹಾಗೆ ಅಲ್ಲೆಲ್ಲ ನಡೆದಿದೆ ಅನ್ನೋ ಅಂಶಗಳು ಈಗ ಹೊರಬರ್ತಾ ಇವೆ. ಇದರ ಬೆನ್ನಲ್ಲೇ ಅಮೆರಿಕ ಬಾಂಗ್ಲಾದೇಶಕ್ಕೆ $200 ಮಿಲಿಯನ್ ಅನುದಾನವನ್ನು ಘೋಷಣೆ ಮಾಡಿದೆ. ಜೊತೆಗೆ ವಿಶ್ವ ಬ್ಯಾಂಕು ಕೂಡ $2 ಬಿಲಿಯನ್ ಸಾಲ ಕೊಡೋ ಸೂಚನೆಗಳನ್ನು ಕೊಟ್ಟಿದೆ. ಅಲ್ಲಿಗೆ ಅಮೆರಿಕಾದ ತಕ್ಷಣದ ಆಯ್ಕೆ BNP ಅಲ್ಲ, ಅದು ಯೂನಸ್ ಅನ್ನೋದು ಖಲೀದಾ ಜಿಯಾಗಿ ಅರ್ಥ ಆಗ್ತಾ ಇದೆ. ಹೀಗೆ ಆದರೆ ಯೂನಸ್ ಕೈಯಿಂದ ಸದ್ಯಕ್ಕೆ ಅಧಿಕಾರವನ್ನು ಕಿತ್ತುಕೊಳ್ಳೋದು ಕಷ್ಟ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇನ್ನು ಮುಂದಿನ 2 ವರ್ಷ ಯೂನಸ್ ಆಡಳಿತಾನೆ ಅಲ್ಲಿರಲಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು ಕೂಡ BNPಯಲ್ಲಿ ಆತಂಕವನ್ನ ಮೂಡಿಸ್ತಾ ಇದೆ. ಅದಕ್ಕೆ ಕಾರಣ ಬಾಂಗ್ಲಾದ ಇತಿಹಾಸ. ಈ ಹಿಂದೆ 2006ರಲ್ಲಿ ಹಸೀನಾ ಕೂಡ ಅಲ್ಲಿ 3 ತಿಂಗಳ ಅವಧಿಗೆ ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಿದರು. ಆ ನಂತರ 2 ವರ್ಷಗಳ ಕಾಲ ಆಕೆ ಅಧಿಕಾರದಲ್ಲಿ ಮುಂದುವರೆದರು. ಅದಾದ ನಂತರ 2008ರಲ್ಲಿ ಬಾಂಗ್ಲಾದಲ್ಲಿ ಚುನಾವಣೆಗಳು ನಡೆದವು. ಮತ್ತೆ ಆಕೆ ಆರಿಸಿ ಬಂದರು. 15 ವರ್ಷಗಳ ಕಾಲ ನಿರಂತರವಾಗಿ ಬಾಂಗ್ಲಾದೇಶವನ್ನ ಹಸೀನಾ ಆಳ್ತಾ ಹೋದರು. ಅದನ್ನು ನೆನಪು ಮಾಡಿಕೊಂಡು ಯೂನಸ್ ಇನ್ನು 2 ವರ್ಷಗಳ ಕಾಲ ಇರೋ ಮಾತಾಡ್ತಾ ಇರೋದು, ಆತನ ಸರ್ಕಾರಕ್ಕೆ ಜಮಾತ್ ಬೆಂಬಲ ಕೊಡ್ತಾ ಇರೋದು, ಇದೆಲ್ಲವನ್ನ ನೆನಪು ಮಾಡಿಕೊಂಡೆ ಖಲೀದಾ ಜಿಯಾ ನೇತೃತ್ವದ BNP ನಾಯಕರು ಬೆವರ್ತಾ ಇದ್ದಾರೆ. ಯೂನಸ್ಗೆ ಹೆಚ್ಚಿನ ಅವಕಾಶವನ್ನು ಕೊಟ್ಟರೆ ಈಗ ಯೂನಸ್ಸು ಆನಂತರ ಆತನ ಪಕ್ಷ ಅಥವಾ ಜಮಾತೆ ಇ ಇಸ್ಲಾಮಿ ಅಧಿಕಾರವನ್ನು ಕೈಗೆತ್ತಿಕೊಂಡು ಬಿಟ್ರೆ ಶಾಶ್ವತವಾಗಿ ನಾವು ಅಧಿಕಾರದಿಂದ ದೂರ ಇರಬೇಕಾಗತ್ತೆ ಅನ್ನೋದು BNPಯ ಭಯ. ಇನ್ನು ಇದೆಲ್ಲದರ ನಡುವೆ ಬಾಂಗ್ಲಾ ಸೇನೆಗೆ ಯೂನಸ್ ಹೆಚ್ಚುವರಿ ಅಧಿಕಾರಗಳನ್ನು ಕೊಟ್ಟಿದ್ದಾರೆ. ಯಾರನ್ನ ಬೇಕಾದರೂ ಬಂಧಿಸುವ ಅಧಿಕಾರ ಬಾಂಗ್ಲಾ ಸೇನೆ ಕೊಡಲಾಗಿದೆ. ಈ ಹಿಂದೆ ಬಾಂಗ್ಲಾದೇಶದಲ್ಲಿ ಪೊಲೀಸರು ಮಾಡ್ತಾ ಇದ್ದ ಎಲ್ಲ ಕೆಲಸಗಳನ್ನ ಇನ್ನು ಮುಂದೆ ಆರ್ಮಿ ಕೂಡ ಮಾಡುತ್ತೆ. ಇದು 2 ತಿಂಗಳ ಮಟ್ಟಿಗೆ ಕೊಡಲಾದ ಅಧಿಕಾರ ಅಂತ ಹೇಳಲಾಗ್ತಾ ಇದೆ. ಆದರೂ ಆಮೇಲೆ ಕೂಡ ಇದು ಮುಂದುವರಿಯುತ್ತಾ ಗೊತ್ತಿಲ್ಲ. ಸೇನೆಗೆ ಯಾರನ್ನ ಬೇಕಾದರೂ ಬಂಧಿಸುವ, ವಿಚಾರಣೆ ನಡೆಸುವ ಅಧಿಕಾರಗಳನ್ನು ಕೊಡೋದು ಬಾಂಗ್ಲಾದಂಥ ದೇಶಗಳ ದೃಷ್ಟಿಯಿಂದ ಖಂಡಿತ ಒಳ್ಳೆಯದಲ್ಲ. ಈಗ ಪಾಕಿಸ್ತಾನದಲ್ಲಿ ನೋಡಿ, ಸೇನೆಗೆ ಹೆಚ್ಚಿನ ಅಧಿಕಾರ ಕೊಟ್ಟು ಫಲ ಏನಾಗಿದೆ ಅಂದರೆ ಅಲ್ಲಿ ಚುನಾಯಿತ ಸರ್ಕಾರವನ್ನು ಕೂಡ ಸೇನೆನೇ ನಿಯಂತ್ರಣ ಮಾಡುತ್ತೆ. ಇದೇ ಥರದ ಪರಿಸ್ಥಿತಿ ನಾಳೆ ಬಾಂಗ್ಲಾದೇಶದಲ್ಲೂ ನಿರ್ಮಾಣವಾದೀತು ಅನ್ನೋ ಭಯ ಖಲೀದಾ ಮತ್ತು ಬೆಂಬಲಿಗರನ್ನು ಕಾಡುವುದಕ್ಕೆ ಶುರುವಾಗಿದೆ. ಯಾಕೆ ಅಂದರೆ ಆಕೆ ಈ ಹಿಂದೆ ಇದೇ ಸೇನಾಡಳಿತದ ವಿರುದ್ಧ ಹೋರಾಟವನ್ನು ನಡೆಸಿದಾಳೆ ಮತ್ತು ಈ ಖಲೀದಾ ಹಸೀನಾ ಜೊತೆ ಸೇರಿಕೊಂಡೇ ಬಾಂಗ್ಲಾದೇಶದಲ್ಲಿ ಮತ್ತೆ ಪ್ರಜಾಪ್ರಭುತ್ವ ಬರೋದಕ್ಕೆ ಕಾರಣ ಕೂಡ ಆದರು. ಹೀಗಾಗಿ ಈ ಯೂನಸ್ ನಿರ್ಧಾರಗಳ ಕಾರಣದಿಂದ ಎಲ್ಲಿ ಬಾಂಗ್ಲಾದೇಶದಲ್ಲಿ ಮತ್ತೆ ಸೇನಾಡಳಿತ ಶುರುವಾಗಿಬಿಟ್ಟಿತು ಅನ್ನೋ ಭಯ ಕೂಡ BNPಯನ್ನು ಕಾಡ್ತಾ ಇದೆ. ಇದರ ಜೊತೆಗೆ ಎಲ್ಲಿ ಈ ನೋಬೆಲ್ ವೃದ್ಧ ಬಾಂಗ್ಲಾದ ಸರ್ವಾಧಿಕಾರಿ ಆಗಿಬಿಡ್ತಾನೋ, ಸೇನೆಯನ್ನ ಬಳಸ್ಕೊಂಡು ಎಲ್ಲರನ್ನ ಎಲ್ಲವನ್ನ ಮಟ್ಟ ಹಾಕೋ ಕೆಲಸಕ್ಕೆ ಮುಂದಾಗ್ತಾನೋ ಅನ್ನೋ ಭಯ ಅಲ್ಲಿ ಈಗಾಗಲೇ ಶುರುವಾಗಿದೆ. ಅದಕ್ಕೆ ತಕ್ಕಂತೆ ಅಲ್ಲಿನ ಪತ್ರಿಕೆಗಳು ಪತ್ರಕರ್ತರನ್ನ ಹಂಗಾಮಿ ಸರ್ಕಾರ ಹೆದರಿಸೋದಕ್ಕೆ ಮುಂದಾಗ್ತಾ ಇದೆ. ಸುಮಾರು 150 ಪತ್ರಕರ್ತರ ವಿರುದ್ಧ ಪ್ರಕರಣಗಳು ದಾಖಲಾಗಿವೆ. ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಹೀಗಾಗಿ ಹಕ್ಕುಗಳ ಸಂಘಟನೆಗಳು ಕೂಡ ಯೂನಸ್ ಬಗ್ಗೆ ಆತಂಕಗೊಳ್ತಾ ಇವೆ. ಇವರೆಲ್ಲ ಸೇರಿಕೊಂಡೇ ಮಂಗಳವಾರ ಯೂನಸ್ ಸಾಕು, ಚುನಾವಣೆ ಬೇಕು ಅನ್ನೋ ಘೋಷಣೆಗಳ ಜೊತೆಗೆ ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. ಎಷ್ಟೇ ಆಗಲಿ ಗಲಾಟೆಗಳ ಮೂಲಕವೇ ಪಡ್ಕೊಂಡ ಅಧಿಕಾರ ಅಲ್ವೇ, ಅಧಿಕಾರಕ್ಕಾಗಿಯೇ ಅವರು ಕಿತ್ತಾಡಿಕೊಂಡು ಸಾಯಬೇಕು. ಆದರೆ ಈ ಜಗಳಗಳಲ್ಲಿ ಅಲ್ಲಿನ ಸಾಮಾನ್ಯ ಜನ, ಅಲ್ಪಸಂಖ್ಯಾತರು ತೊಂದರೆಗೆ ಒಳಗಾಗ್ತಾರೆ. ಅದು ಬೇಸರದ ಸಂಗತಿ. ಗೆಳೆಯರೆ, ನಾನು ಆಗಲೇ ಒಂದು ಪ್ರಶ್ನೆಯನ್ನು ಕೇಳಿದ್ದೆ, ಅದಕ್ಕೆ ಸರಿಯಾದ ಉತ್ತರ ಆದಿತ್ಯ L1. 2023ರ ಸೆಪ್ಟೆಂಬರ್ 2ನೇ ತಾರೀಕು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಯಶಸ್ವಿಯಾಗಿ ಸೂರ್ಯನ ಅಧ್ಯಯನಕ್ಕಾಗಿ ಆದಿತ್ಯ L1 ಉಪಗ್ರಹವನ್ನು ಉಡಾವಣೆ ಮಾಡ್ತು. ಇದು ಭೂಮಿಯಿಂದ ಸುಮಾರು 1.5 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿನ ಸೂರ್ಯ ಹಾಗೂ ಭೂಮಿಯ ನಡುವಿನ L1 ಅಂದ್ರೆ ಲಾಂಗ್ ರೇಂಜ್ ಪಾಯಿಂಟ್ 1 ಮೂಲಕ ಸೂರ್ಯನ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.